ಬನ್ನಿ, ಒಂದು ಹನಿ ಹಾಲು ನಿಮಗೆ ಅಲ್ಲಿ ವ್ಯರ್ಥವಾದರೂ ಕೂಡ ನಿಮಗೆ ತೂಕ. ಹಸುವಿನ ಮಾಲೀಕರ ಹೆಸರು ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು.
ಮಗ, ಕ್ಯಾಮ್ರಾ ಒಂಚೂರು ಹಿಂದೆ.
ತಾವು ತೂಕ ಮಾಡಿದ ಹಾಲನ್ನ ವೇದಿಕೆಯ ಎಡಭಾಗದಲ್ಲಿ.
ವಿನೋದ್, ಬೆಂಚ್ಕಲ್ ಪಾಳ್ಯ, ನಾಗರಬಾವಿ, ಬೆಂಗಳೂರು.
ನಂಬರ್ ಹತ್ತು.
ನಾವು
ಈಗ ತೂಕಕ್ಕೆ ಒಳಪಡಿಸಲಾಗುತ್ತಿರುವ ಹಸುವಿನ ಮಾಲೀಕರು ನಿಶಾಂತ್ ಶಿವರಾಮು, ಗಂಜಾಂ, ಶ್ರೀರಂಗಪಟ್ಟಣ. ನಿಶಾಂತ್ ಶಿವರಾಮು, ಗಂಜಾಂ, ಶ್ರೀರಂಗಪಟ್ಟಣ. ಇವರ
ಸ್ವಲ್ಪ ದೂರ ನಿಲ್ಲಿ.
ಹಸುವಿನ ಮಾಡುತ್ತೇನೆ.
ಜೀರೋ ನೋಡ್ಕೊಳಪ್ಪ. ಹಾ, ಎತ್ಕೊಳ್ಳಿ.
ಅಜಯ್ ರಾಜು, ಬಂಡಿಪಾಳ್ಯ, ಮೈಸೂರು. ಇವರ ಹಸುವಿನ ಹಾಲನ್ನ ಈ ಒಂದು ಸ್ಪರ್ಧೆಯ ಅಂತಿಮ ಸ್ಪರ್ಧಾಳು.
ನೋಡ್ಕೊಳಪ್ಪ.
Counter number one.
ಹಾಕಿ, ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ.